ಸಂಜೆವಾಣಿ ದೀಪಾವಳಿ ವಿಶೇಷಾಂಕ ಬಿಡುಗಡೆ. ವಿಜಯಪುರ ಜಿಲ್ಲೆಯ ಕೊಲ್ಹಾರ ಪಟ್ಟಣ ಪಂಚಾಯಿತಿ ಆವರಣದಲ್ಲಿ ಪ್ರತಿವರ್ಷದಂತೆ ಈ ವರ್ಷ ಸಹ ಸಂಜೆವಾಣಿ ಪತ್ರಿಕೆಯಿಂದ ಹೊರತರಲಾದ ದೀಪಾವಳಿ ವಿಶೇಷಾಂಕ 2025 ಬಿಡುಗಡೆ ಸಮಾರಂಭ ಜರುಗಿತು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಹಾಗೂ ಪಟ್ಟಣ ಪಂಚಾಯಿತಿ ಸದಸ್ಯರು ವಿಶೇಷಾಂಕ ಬಿಡುಗಡೆ ಮಾಡಿ ಶುಭ ಹಾರೈಸಿದರು.
ಶುಭಾಶಯಗಳನ್ನು ಕೋರುತ್ತಾ, 1982ರಿಂದ ಪ್ರಸ್ತುತ ಈ ದಿನದವರೆಗೂ ಸಂಜೆವಾಣಿ ದಿನಪತ್ರಿಕೆ ಯಶಸ್ವಿಯಾಗಿ ಮುನ್ನಡೆಯುತ್ತಾ ಬಂದಿದೆ. ಸಮಾಜದ ಅಂಕುಡೊಂಕುಗಳನ್ನು ತಿದ್ದುತ್ತಾ ಸದಾ ಯಶಸ್ಸಿನ ಹಾದಿಯಲ್ಲಿ ಇರಲಿ ಹಾಗೂ ಪತ್ರಿಕಾ ಮಾಧ್ಯಮದ ಮಿತ್ರರಾದಂಥ ನಾಗರಾಜ್ ಕುಂಬಾರ್ರವರಿಗೂ ಆ ದೇವರು ಆಯುಷ್ ಆರೋಗ್ಯವನ್ನು ಕೊಟ್ಟು ಅವರು ಪತ್ರಿಕೆಯ ರಂಗದಲ್ಲಿ ಇನ್ನೂ ಹೆಚ್ಚಿನ ಹೆಸರನ್ನು ಗಳಿಸಲಿ ಅಂತೇಳಿ ಆಶಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಸಮಸ್ತ ನಾಡಿನ ಜನತೆಗೆ ಸಂಜೆವಾಣಿ ಕನ್ನಡ ದಿನಪತ್ರಿಕೆ ವತಿಯಿಂದ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಹೇಳುತ್ತಾ, ಇವತ್ತೊಂದು ದಿವಸ ಸಂಜೆವಾಣಿ ಕನ್ನಡ ದಿನಪತ್ರಿಕೆಯ ಒಂದು ದೀಪಾವಳಿ ವಿಶೇಷಾಂಕ, ಒಂದು ಸ್ಪೆಷಲ್ ಎಡಿಷನನ್ನು ಇವತ್ತು ಬಿಡುಗಡೆ ಮಾಡಲಾಯಿತು. 1982ರಿಂದ ಪ್ರಾರಂಭವಾದ ಈ ಒಂದು ಸಂಜೆವಾಣಿ ದಿನಪತ್ರಿಕೆ ಸಮಾಜ ಕ್ಷೇತ್ರದಲ್ಲಿ ತಮ್ಮ ಏನೋ ಒಂದು ವರದಿ ಮುಖಾಂತರ ಏನು ನಮ್ಮ ದೇಶದಲ್ಲಿ, ವಿಶ್ವದಲ್ಲಿ ಮತ್ತು ರಾಜ್ಯದಲ್ಲಿ ಏನು ನೈಜ ಘಟನೆ ನಡೀತಾ ಇದೆ, ಒಂದು ಪತ್ರಿಕೋದ್ಯಮ ಕ್ಷೇತ್ರದಲ್ಲಿ ತಾವು ತಮ್ಮ ಪತ್ರಿಕೆಯಲ್ಲಿ ಪ್ರಿಂಟ್ ಮಾಡಿ ಒಂದು ಸಮಾಜಕ್ಕೆ ಏನೈತಿ ಒಳ್ಳೆಯ ಸಂದೇಶವನ್ನು ಕೊಡ್ತಾ ಬಂದಿದೆ. ನನ್ನ ವತಿಯಿಂದ ಹಾಗೂ ಈ ಒಂದು ಸಂಜೆವಾಣಿ ಪತ್ರಕರ್ತರಾದ ನಾಗು ಕುಂಬಾರ್ ಅವರಿಗೆ ಶುಭಾಶಯಗಳು ಕೋರುತ್ತಾ, ನಮ್ಮಿಂದ ಈ ಸಂಜೆವಾಣಿ ದಿನಪತ್ರಿಕೆ ಈ ಒಂದು ಕರ್ನಾಟಕ ರಾಜ್ಯದಲ್ಲಿ ಭಾಳಷ್ಟು ಬೆಳೀಲಿ ಮತ್ತು ಒಂದು ಪತ್ರಿಕೋದ್ಯಮ ಕ್ಷೇತ್ರದಲ್ಲಿ ಇನ್ನಷ್ಟು ಹೆಸರು ಮಾಡಲಿ ಅಂತ ನಾನು ಶುಭ ಹಾರೈಸುತ್ತೇನೆ.
ಇದೇ ರೀತಿ ಈ ಸಂಜೆವಾಣಿ ಪತ್ರಿಕೆ ಯಶಸ್ಸನ್ನು ಕಾಣಲಿ ಮತ್ತು ಕೋಲಾರ ಪಟ್ಟಣದ ಪತ್ರಕರ್ತರಾದ ನಾಗರಾಜ್ ಕುಂಬಾರ್ ಅವರಿಗೆ ಯಶಸ್ಸನ್ನು ಕಾಣಲಿ. ಇದೇ ರೀತಿ ತಮ್ಮ ಪತ್ರಿಕೋದ್ಯಮ ಮುಂದುವರಿಲಿ ಅಂತ ಕೇಳ್ಕೊತಾ ನನ್ನ ಮಾತು ಮುಗಿಸ್ತೇನೆ.